ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಒಂದು 10 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಏನಪ್ಪ ಕೆಲಸ ಮಾಡ್ಕೊಂಡಿದ್ದೆ, ಬೆಳಗ್ಗೆನೇ ಬಂದೆ. ಸುಮಾರು ಒಂದು 6:30ಗೆಲ್ಲ ತೋಟಕ್ಕೆ ಬಂದ್ರಿ. 6:30ಗೆಲ್ಲ ತೋಟಕ್ಕೆ ಬಂದು ಕಳೆ ಹೊರ್ಕೊಂಡಿದ್ರಿ. ತೊಂಡೆ ಗಿಡದಲ್ಲಿ ಆ ಒಂದು ಗುಣಿಗಳಲ್ಲಿ ಹೊರ್ಕೊಂಡಿದ್ರಿ. ಈಗ ಬಂದು ಟೈಮ್ ಬಂದು ಒಂದು 10 ಗಂಟೆ ಆಗಿದೆ. ಇವಾಗ ಊಟ ಎತ್ಕೊಬರೋಕ್ಕೆ ಮನೆ ಕಡೆ ಹೋಗ್ತಾ ಇದ್ದೀನಿ. ಊಟ ಎತ್ಕೊಬಂದು ಊಟ ಮಾಡಿ ಅದಾದಮೇಲೆ ಮತ್ತೆ ಕಳೆ ಹೊರೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಓಕೆ, ಕರೆಂಟು ಕೂಡ ಬಂದಿದೆ, ನೀರು ಕೂಡ ಓಡ್ತಾ ಇದೆ ಆಲ್ಮೋಸ್ಟ್. ಬನ್ನಿ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗಿ ಊಟ ಎತ್ಕೊಬರೋಣ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡಿ ದಬ್ಬಾಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ನೋಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ನಮ್ಮ ಗಾಡಿ ಅಂತೂ ಅಲ್ಲಿ ನಿಂತಿದೆ, ಪ್ಯಾಷನ್ ಪ್ರೋ. ಇನ್ನು ಗಾಡಿ ಎತ್ಕೊಂಡು ಮನೆ ಕಡೆ ಹೊರಡೋಣ. ಕೈಗಳೆಲ್ಲ ಮಣ್ಣಾಗೋಗಿದೆ, ಕಳೆ ಹೊಡೆದ ಮೇಲೆ ಮಣ್ಣಾಗ್ದಿರೇ ಇರುತ್ತಾ, ಹಾಗೆ ಆಗುತ್ತೆ. ಇವಾಗ ಕೈ ತೊಳ್ಕೊಬೇಕು. ಏನಪ್ಪ ಬಕೆಟ್ ಹಿಂಗಿದೆ ಅಂತ ತಿಳ್ಕೊಳಕೋಬೇಡ್ರಿ. ಬಕೆಟ್ ಬಂದು ಪೈಂಟು, ಮನೆಗೆ ಪೈಂಟ್ ಹೊಡೆದಿದ್ರಿ ಆವಾಗ ಮನೆಗೆ ಸುಮ್ಗೆ ಯಾಕೆ ಬಿದ್ದಿರೋದು, ಇಲ್ಲಾದರೆ ಮಖ ತಿಕ್ಕ ತೊಳೆಯೋಕೆ ಸರಿ ಹೋಗುತ್ತೆ ಅಂತ ಎತ್ಕೊಬಂದೆ. ಫ್ರೆಂಡ್ಸ್, ಮನೆಗೆ ಬಂದೆ. ಊಟ ಎತ್ಕೊಂಡು ಹೋಗೋಕ್ಕೆ ಟಿಫಿನ್ಗೆಲ್ಲ ಹಾಕಿ ಮಡಗಿದ್ದಾರೆ ಆಲ್ರೆಡಿ. ಇದು ಕಪ್ ಕವರ್ ಏನಪ್ಪ ಅಂದರೆ ಹಪ್ಪಳ ಮತ್ತು ರೈಸು ಮತ್ತು ಟೊಮೊಟೊ ರಸನ ಮಾಡಿದ್ದಾರೆ. ಯಾಕಪ್ಪ ಅಂದರೆ ಇವತ್ತು ನಮ್ಮ ಊರಲ್ಲಿ ನೈಟೆಲ್ಲ ಕರೆಂಟೇ ಇರಲಿಲ್ಲ, ಹಾಗಾಗಿ.
ಏನ್ ಗೊಣಗ್ತಾ ಇದೆಯಾ?
ಹಾಂ ಹ್ಞೂ ಗೊಣಗ್ಬಿಡ್ತಾರೆ. ತಿಂತಾ ಇದೆಯಾ, ತಿನ್ನು.
ಸುಮ್ಮನೆ ಎತ್ಕೊಂಡು ಹೋಗು, ನಂಗೆ ಬೇಜಾರು ಮಾಡಬೇಡ.
ಏನಮ್ಮ ತಾಯಿ ನಿಂಗೆ ಬೇಜಾರು ಮಾಡಿದ್ರು? ನೀನೇನು ವಿಡಿಯೋ ಮಾಡ್ತಾ ಇಲ್ಲ ಅಲ್ಲಿ, ನಿಜ ಮಾಡ್ತಿಲ್ಲ. ಓಕೆ ಫ್ರೆಂಡ್ಸ್, ಊಟ ಮಾಡಿದ್ದಾಯಿತು. ಏನಂದರೆ ಅನ್ನ ಮತ್ತು ರಸ ಮತ್ತು ಹಪ್ಪಳ, ನೆನ್ಸ್ಕೊಳಕ್ಕೆ ಹಪ್ಪಳ ಇವೆಲ್ಲ ತಿಂದಿದ್ದಾಯಿತು. ಇವಾಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಕಳೆ ಹೊರಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಈಗ ಟೈಮ್ ಬಂದು ಒಂದು 11 ಗಂಟೆ ಆಯಿತು. ಊಟ ಮಾಡೋಕೆ ಹೋಗಿದ್ದೆ ಲೇಟು. ಯಾಕಂದರೆ ಇನ್ನೊಂದು ಸಾಲು ಹೊಡೆದು ಬಿಡೋಣ, ಇನ್ನೊಂದು ಸಾಲು ಹೊರೆಯೋಣ ಅಂದ್ಕೊಂಡು ಸ್ವಲ್ಪ ತಡವಾಗಿ ಇವತ್ತು ಊಟ ಮಾಡಿದ್ದು. ಓಕೆ, ಊಟ ಮಾಡಿದ್ದಾಯಿತು. ಇವಾಗ ಸ್ವಲ್ಪ ಹೊರೆಯೋದಕ್ಕೆ ಒಂಥರ ಬೇಜಾರಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಬೆಳಗ್ಗೆ ಅಷ್ಟು ಕೆಲಸ ಮಾಡೋಕ್ಕಾಗೋದಿಲ್ಲ ಇವಾಗ. ಯಾಕಂತ ಹೇಳಿದ್ರೆ ಹೊಟ್ಟೆ ತೂಕ ಆಗ್ಬಿಟ್ಟೈತೆ ಆಲ್ಮೋಸ್ಟು. ಹೇಳ್ಬೇಕಾದ್ರೆ ಹೊಟ್ಟೆ ತೂಕ ಆಗೋಗೈತೆ. ಅದಕ್ಕೆ ಹೊರೆಯೋದು ಸ್ವಲ್ಪ ನಿಧಾನ. ಮತ್ತು ಬಿಸಿಲು ಕೂಡ ಹೆಕ್ಕಿದೆ. ಬೆಳಗ್ಗೆ ಹೊತ್ತು ಕೆಲಸ ಅಂದರೆ ಕೆಲಸ ಮುನ್ಸಿದ್ಯಮದಲ್ಲಿ ಕೆಲಸ ನಡೆಯೋದು ಸಿಕ್ಕಾಪಟ್ಟೆ ಚೆನ್ನಾಗಿ ನಡೆಯುತ್ತೆ. ಆದರೆ ಈ ಒಂದು ಟೈಮಲ್ಲಿ ಬಿಸಿಲು ಟೈಮಲ್ಲಿ ಮತ್ತು ಊಟ ತಿಂದಮೇಲೆ ಕೆಲಸ ಮಾಡೋದು ಅಷ್ಟು ಕಷ್ಟನೇ. ಅರ್ಧಕ್ಕರ್ಧ ಬೆಳಗ್ಗೆ ಏನು ಕೆಲಸ ಮಾಡಿದ್ದೀವಿ ಅದರಲ್ಲಿ ಅರ್ಧ ಮಾಡ್ತೀವಿ ಅಷ್ಟೇ. ಓಕೆ, ಇವಾಗ ಹೊರಿತಾ ಇರೋದೇನಪ್ಪ ಅಂದರೆ ನಮ್ಮ ತೊಂಡೆ ಗಿಡದಲ್ಲಿ ಇದರಲ್ಲಿ ಕಳೆ ಬೆಳೆದು ನಿಂತೋಗಿತ್ತು. ಗುಣಿಗಳಲ್ಲಿ ಮಾತ್ರ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಈ ರೀತಿಯಾಗಿ ಹೊರಿತಾ ಇದ್ದೀವಿ. ಬೆಳಗ್ಗೆ ಬಂದು ಸ್ಟಾರ್ಟ್ ಮಾಡಿದ್ರೆ ಇವಾಗ ಆಲ್ಮೋಸ್ಟು ಅಲ್ಲಿ ಗಂಟ ಹೊರ್ಟೋಗಿದ್ದೀವಿ ಹೊರ್ಕೊಂಡು ಹೊರ್ಕೊಂಡು. ಇವಾಗ ಅಂದರೆ ಗುಣಿ ಎಷ್ಟಿದೆ ಅಷ್ಟು ಮಾತ್ರ ಹೊರಿತಾ ಇದ್ದೀವಿ. ಇಲ್ಲಾಂದರೆ ನಾವು ಹಾಕೋ ಒಂದು ಬೇಸಾಯ ಗೊಬ್ಬರ ಎಲ್ಲ ಕಳೆ ತಿಂದು ಹಾಕುತ್ತೆ, ಗಿಡಕ್ಕೆ ಯಾವುದೇ ರೀತಿಯಾಗಿ ಎಕ್ಕೋದಿಲ್ಲ. ಓಕೆ, ನಾನು ಹೊರಾರಿ ಅಲ್ಲೇ ಇಲ್ಲೇ ಇಕ್ಬಿಟ್ಟು ಊಟ ಎತ್ಕೊಬರಕ್ಕೆ ಹೋಗಿದ್ದೆ. ಆದರೆ ಕಾಣಿಸ್ತಾನೆ ಇಲ್ಲ, ಅದೆಲ್ಲಿ ನಾಗೋಯ್ತಾವ ಗೊತ್ತಿಲ್ಲ. ಸುತ್ತಿ ಎಲ್ಲೋ ಇಲ್ಲೇ ಹಾಕಿದ್ದೀನಿ, ಅದು ಎಲ್ಲಿ ಇದಾವ ಗೊತ್ತಿಲ್ಲ. ಹುಡುಕಿ ಹುಡುಕಿ ಬೆಳಗ್ಗೆ ಸಾಕಾಗೋಯ್ತು, ಸಿಗಲಿಲ್ಲ. ಇವಾಗ ಸಿಗೋ ಮಟ್ಟ ಇಲ್ಲ. ಸುತ್ತಿ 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 ಸಿಕ್ಬಿಡ್ದಪ್ಪ. ಇವಾಗ ಸಿಕ್ಕೈತೆ. ಬೆಳಗ್ಗೆ ಇಷ್ಟು ಮಾತ್ರ ಸಿಗಲಿಲ್ಲ. ಅಂದರೆ ಎಲ್ಲೋಗುತ್ತೆ, ಆಯುಧ ಪೂಜೆ ಮಾಡಿಸ್ಕೊಂಡು ಎಲ್ಲೋ ಹೋಗ್ಬಿಟ್ಟೈತೆ ಅನ್ನೋ ಅಂದ್ಕೊಂಡೆ, ಎಲ್ಲೂ ಹೋಗಲಿಲ್ಲ. ಇವಾಗ ಇದನ್ನು ಸ್ವಲ್ಪ ತಟ್ಕೋಬೇಕು, ಮುಂಡಿ ಆಗ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಈ ಕಡೆ ಹೊರವಾರಿನ ತಟ್ಕೊಂಡು ಇವಾಗ ಕಳೆ ಹೊರಕ್ಕೆ ಬಂದಿದ್ದೀನಿ. ಏನಂದರೆ ಬೆಳಗ್ಗೆ ಅಲ್ಲಿ ಮಿಷಿನ್ ಮನೆ ಹತ್ರ ಸ್ಟಾರ್ಟ್ ಮಾಡಿದ್ದು, ಇವಾಗ ಇಲ್ಲಿ ಗಂಟ ಬಂದಿದ್ದೀವಿ. ಇನ್ನು ಎಷ್ಟಿದೆ, ಒಬ್ರೊಬ್ರಿಗೆ ಎರಡು ಸಾಲ ಬರುತ್ತೆ. ಇವಾಗ ನಾನೊಬ್ಬನು ಬಂದಿದ್ದೀನಿ ಹೊರೆಯೋದಕ್ಕೆ. ಈ ಕಡೆ ನಮ್ಮಮ್ಮ ಪಕ್ಕದ ತೋಟದಲ್ಲಿ ಬೀನ್ಸ್ ಕಳ್ತನ ಮಾಡಿಕೊಂಡು ಎತ್ಕೊ ಬರ್ತಾ ಇದ್ದಾರೆ ಆಲ್ಮೋಸ್ಟು. ನಮ್ಮಪ್ಪ ಬಂದು ಮೇವನ್ನ ಕೊಯ್ತಾ ಇದ್ದಾರೆ ಕುರಿಗಳಿಗೆ. ಪಾರಮೂಲ್ ಕೊಯ್ದು ಮಿಷಿನ್ಗೆ ಹಾಕ್ಬಿಟ್ಟು ಅವರು ಕೂಡ ಬರ್ತಾರೆ. ಒಬ್ರೊಬ್ರಿಗೆ 3 ಜನ ಹೊರಿತಾ ಇದ್ದೀವಿ, ಒಬ್ರೊಬ್ರಿಗೆ 2-2 ಸಾಲು ಬರುತ್ತೆ. ಇವಾಗ ಸದ್ಯಕ್ಕೆ ನಮ್ಮಮ್ಮ ಅಲ್ಲಿ ಬರ್ತಾ ಇದ್ದಾರೆ. ಓ, ಎಲ್ಲಿ ಗೊತ್ತಾಯ್ತ್ಯಾ? ಬೀನ್ಸ್ ಇಕ್ಬಿಟ್ಟು ಬರೋಕ್ಕೇನೋ ಹೋಗ್ತಾ ಇದ್ದಾರೆ. ಪಕ್ಕದ ತೋಟದಲ್ಲಿ ಕಳ್ತನ ಮಾಡ್ಕೊಂಡು ಬಂದು ಬೀನ್ಸೇನೋ ಇಕ್ಬಿಟ್ಟು ಬರೋಕೆ ಹೋಗ್ತಾ ಇದ್ದಾರೆ ಗಾಡಿ ಹತ್ರ. ಜೊತೆಗೆ ನಾಯಿ ಬೇರೆ ಕಾಣಿಸ್ತಾ ಇದ್ದಾರಾ ನಮ್ಮಮ್ಮ ನಿಮಗೆ? ಏನಂದರೆ ನಾವು ರೈತರು ಅಕ್ಕಪಕ್ಕ ತೋಟಗಳಲ್ಲಿ ಏನು ತರಕಾರಿ ಇದೆ ಅವ್ರ ತೋಟದಲ್ಲಿರೋದು ನಾವು ಕಳ್ತನ ಮಾಡ್ತೀವಿ, ನಮ್ಮ ತೋಟದಲ್ಲಿರೋದು ನಮ್ಗೆ ಗೊತ್ತಿಲ್ದಿರೋ ಅವ್ರು ಕಳ್ತನ ಮಾಡ್ತಾರೆ. ಈ ರೀತಿಯಾಗಿ ಅಂಡರ್ಸ್ಟ್ಯಾಂಡಿಂಗಾಗಿ ಸಂಸಾರ ಮಾಡ್ತಾ ಇರ್ತಾರೆ ಆಲ್ಮೋಸ್ಟ್. ನಾನು ಒಬ್ಬನೇ ಅಲ್ಲ, ಪ್ರತಿಯೊಬ್ಬರು ಕೂಡ ಅಷ್ಟೇ. ಆದರೆ ನಾನು ಹೇಳ್ಕೊಂತೀನಿ, ಕೆಲವೊಬ್ರು ಹೇಳ್ಕೊಳೋದಿಲ್ಲ. ಇಲ್ಲಿ ಪಕ್ಕ ತೋಟದಲ್ಲಿ ಒಬ್ರು ಇದ್ದಾರೆ ಹೊಲ್ದವರು. ಆಲ್ಮೋಸ್ಟು ಏನಪ್ಪ ಅಂತ ಹೇಳಿದ್ರೆ, ನಾವು ಇಲ್ದಿರೋ ಒಂದು ಟೈಮಲ್ಲೇ ಬಂದು ಆಲ್ಮೋಸ್ಟು ನಮ್ಮ ತೋಟದಲ್ಲಿ ಇರೋ ಬರೋ ತರಕಾರಿಗಳೆಲ್ಲ ಕಳ್ತನ ಮಾಡ್ಕೊಂಡು ಹೋಗೋದು. ಅವ್ರ ಹೊಲದಲ್ಲಿ ಹಾಕಿರೋ ಒಂದು ಕುಂಬಳಕಾಯಿಗಳು ಅವ್ರು ಇಲ್ದಿರೋ ಟೈಮಲ್ಲಿ ನಾವು ಕಳ್ತನ ಮಾಡ್ಕೊಬರೋದು. ಯಾವ ರೀತಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಸಂಸಾರ ಮಾಡ್ತೀವಿ ನೋಡಿ. ಅದೇನೋ ಹೇಳ್ತಾರಲ್ಲಪ್ಪ, ಅಂಡರ್ಸ್ಟ್ಯಾಂಡಿಂಗ್ ಆಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅನುಸರಿಸ್ಕೊಂಡು ಅಲ್ವಾ? ಈ ರೀತಿಯಾಗಿ ಈ ಥರ ಒಂದು ಕತೆಗಳು ನೀವು ಕೂಡ ಮಾಡಿದರೆ ದಯವಿಟ್ಟು ಲೈಕ್ ಮಾಡಿ. ಈ ಥರ ಒಂದು ಕತೆಗಳು ಎಷ್ಟು ಜನ ಮಾಡಿದ್ರ, ಈ ಥರ ಒಂದು ಕಳ್ತನಗಳು ಎಷ್ಟು ಜನ ಮಾಡಿದ್ರ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಏನಂದರೆ ಇದು ಕಳ್ತನ ಅಲ್ಲ, ನಮ್ಗೆ ಗೊತ್ತಿಲ್ದಿರ ಅವ್ರು ಕಿತ್ಕೊಂಡು ಹೋಗ್ತಾರೆ, ಅವ್ರಿಗೆ ಗೊತ್ತಿಲ್ದಿರ ನಾವು ಕಿತ್ಕೊಬರ್ತೀವಿ ಅಲ್ವಾ? ಅಲ್ಲಿಗೆ ಮೈಗೆ ಮೈ ಹೆಸರೋಯ್ತು ಅಲ್ವಾ? ಅದಕ್ಕೆ ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಇನ್ನೊಂದು ಎರಡೆರಡು ಸಾಲು ಬರ್ತದೆ, ಒಬ್ಬೊಬ್ರಿಗೆ ಮೂರು ಮೂರು ಸಾಲು. ಒಂದ್ಸರಿ ಹೊರ್ಕೊಂಡು ಆ ಕಡೆ ಹೋದರೆ 3 ಸಾಲು ಹೋಗುತ್ತೆ, ಒಬ್ರೊಬ್ರಿಗೆ ಎರಡೆರಡು ಸಾಲು ಬರುತ್ತೆ. ಓಕೆ, ನಾನು ನಿಮಗೆ ಮಧ್ಯಾಹ್ನ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾನು ಉರಿತಾ ಇದ್ದೆ. ಇವಾಗ ಜೊತೆಗೆ ನಮ್ಮಮ್ಮ ಕೂಡ ಬಂದರು ಬೀನ್ಸ್ ಕಳ್ತನ ಮಾಡಿಬಿಟ್ಟು. ಅಲ್ಲಮ್ಮ ಮಾವು, ಬೀನ್ಸ್ ಕಳ್ತನ ಮಾಡ್ತೀಯಲ್ಲ, ಅವ್ರು ಏನನ್ನ ನೋಡಿದ್ರೆ ನನ್ನ ಮಾನ ಮರ್ಯಾದೆ ಏನಕ್ಕಾಗ್ಬೇಡ.
ನಮ್ಮೋರೇ ಅವು, ನಮ್ಮೋರೆ.
ಹಾಂ ಹಾಂ, ನಮ್ಮವ್ರೆ, ನಮ್ಗೆ ಗೊತ್ತಿಲ್ದಿರ ಅವ್ರು ಎಷ್ಟು ಕಳ್ತನ ಮಾಡ್ಕೊಂಡೋಗೋರು ನಮ್ಮ ತೋಟದಾಗ.
ನಮ್ಮ ತೋಟದಾಗ ಅವ್ರು ಕಿತ್ಕೊಂಬೋದು, ಅವ್ರ ತೋಟದಾಗ ನಾವು ಕಿತ್ಕೊಂಬೋದು.
ಹಾಂ ಹಾಂ ಹಾಂ, ನಾನು ಹೇಳಿಲ್ಲ ಫ್ರೆಂಡ್ಸ್ ಅವಾಗೆ ನೋಡಿ ಅದೇ ಡೈಲಾಗ್ ಹೊಡಿತಾವ್ರೆ. ನಮ್ಮ ತೋಟದಲ್ಲಿ ಅವ್ರು ಕಿತ್ಕೊಬೋದು, ಅವ್ರ ತೋಟದಲ್ಲಿ ನಾವು ಕಿತ್ಕೊಬೋದು.
ಅಕ್ಕಪಕ್ಕದಾಗಿರೋರ್ಗೆ ತರಕಾರಿ ತಕೊಂಡಿರ್ತಾರೆ.
ಹಾಂ ಹಾಂ, ಅನ್ಸರ್ಸ್ಕೊಂಡು ಹೋಗ್ತೀರಲ್ಲ, ಹಾಂ, ಒಳ್ಳೆಯವ್ರು ನೀವು.
ಹ್ಞೂ. ನಮ್ಮ ತೋಟದಾಗಿದ್ದಾಗ ಅವ್ರು ಕಿತ್ಕೊಬೇಕು, ಅವ್ರು ಕಿತ್ಕೊಳೋದು ನೀನು ನೋಡ್ಕೊಂಡಿರ್ತೀಯ.
ಹ್ಞೂ, ಎಲ್ಲಿ ನೋಡ್ಕೊಂಡಿರ್ತೀನಿ, ಎಷ್ಟು ಕಿತ್ಕೊಂಡೋಗೋರು ಕಳ್ಳ ನನ್ನ ಮಕ್ಕಳು.
ಹ್ಞೂ. ಅದೇ.
ಅದಕ್ಕೆ ಅವ್ರಿಗೆ ಗೊತ್ತಿಲ್ದಿರ ನೀನು ಅವಾಗವಾಗ ದೇವ್ಕೊ ಬರೋದು.
ಹ್ಞೂ. ನಮಗೆ ಬೇಕಂದಾಗ ಮಾತ್ರ ಒಂದು ಸೊಸೆ ಬಸ್ಸಾರು ಮಾಡಿ.
ಹ್ಞೂ. ಓಕೆ ಫ್ರೆಂಡ್ಸ್, ಕಳೆ ಹೊಡೆದಿದ್ದಾಯಿತು. ಕಳೆ ಹೊಡೆದ್ಬಿಟ್ಟು ಈಗ ಸಮಯ ಬಂದು 1:30 ಆಯಿತು. ಇವಾಗ ಮನೆ ಕಡೆ ಹೊರಟ್ರಿ. ಏನಂದರೆ ಕುಡಿಯೋಕ್ಕೆ ನೀರು ಎತ್ಕೊಂಡು ಬಾಟ್ಲು ಎತ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಓಕೆ, ಇನ್ನು ಸಂಜೆ ಹೋಗಿ ತೋಟಕ್ಕೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಟೇಕ್ ಕೇರ್. ಹಿಂದಿನ ವಿಡಿಯೋ ಬರುತ್ತೆ ನೋಡಿ.
ಓಕೆ ಫ್ರೆಂಡ್ಸ್, ಮತ್ತು ಸಂಜೆ ತೋಟಕ್ಕೆ ಬಂದಿದ್ದಾಯಿತು. ಇವಾಗ ಸಂಜೆ ತೋಟಕ್ಕೆ ಬಂದು ಏನಪ್ಪ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಹಾಗಲಕಾಯಿ ಮೇಲೆ ಮಲ್ಕೊಂಡಿರುತ್ತಲ್ವ, ಅದು ಆ ಒಂದು ಕಾಯಿಗಳನ್ನ ಇಳಿಸ್ತಾ ಇರ್ತೀವಿ. ಅಂದರೆ ಗಿಡದ ಮೇಲೆ ಮಲ್ಕೊಂಬಿಟ್ಟಿರುತ್ತೆ, ಅದಕ್ಕೋಸ್ಕರ ಇಳಿಸ್ತಾ ಇದ್ದೀವಿ. ಯಾಕಪ್ಪ ಇಳಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾಳೆ ಬಂದು ಹಾಗಲಕಾಯಿನ ಕೊಯ್ಬೇಕು. ಹಾಗಲಕಾಯಿ ಕೊಯ್ಬೇಕಂದ್ರೆ ಒಂದಿನ ಮುಂಚೆನೇ ನಾವು ಬಂದು ಚಪ್ಪರದ ಮೇಲೆ ಮಲ್ಕೊಂಡಿರೋ ಒಂದು ಹಾಗಲಕಾಯಿಗಳನ್ನೆಲ್ಲ ಎತ್ತಿ ಕೆಳಗಡೆ ಇಳಿಸ್ತೀವಿ. ಆ ರೀತಿಯಾಗಿ ಇಳಿಸಿದ್ರೆ ನಾಳೆ ಬೆಳಿಗ್ಗೆ ಬಂದು ಬೇಗ ಸರ್ರ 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 ಅಂತ ಕೊಯ್ಕೊಂಡು ಕೊಯ್ಕೊಂಡು ಓಡೋಗ್ಬೋದು. ಇಲ್ಲಾಂದರೆ ಹುಡ್ಕ್ಲಾಡ್ಕೊಂಡಿರ್ಬೇಕು. ಅದಕ್ಕೋಸ್ಕರ ಏನಂದರೆ ನಾಳೆ ಕಾಯಿ ಕಟಾವು ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ಓಡಾಡಿಕೊಂಡು ಒಂದ್ಸರಿ ಹಾಗಲಕಾಯಿ ಪಿಂದಿಗಳನ್ನೆಲ್ಲ ಕೆಳಗಡೆ ಇಳಿಸ್ಕೊತೀವಿ.
ಓಕೆ ಫ್ರೆಂಡ್ಸ್, ಹಾಗಲಕಾಯಿ ಪಿಂದಿಗಳೆಲ್ಲ ಇಳಿಸಿದ್ದಾಯಿತು. ಕಾಯಿ ಮೇಲೆ ಎಲ್ಲ ಮಲ್ಕೊಂಡಿರುತ್ತಲ್ವ, ಅದನ್ನೆಲ್ಲ ಇಳಿಸಿದ್ದಾಯಿತು. ಯಾಕಪ್ಪ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಬಂದಿಸಕ್ನೆ ನಾವು ಕಾಯಿನ ಸೊರ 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 ಅಂತ ಕೊಯ್ಕೊಂಡು ಓಡ್ತಾ ಇರ್ಬೋದು. ಇಲ್ಲಾಂದರೆ ಮೇಲೇ ಕಣ್ಣಾಡಿಸ್ಬೇಕು, ಮೇಲೇ ಅಲ್ಲಿ ನಿಂತಿದ್ದ ಜಾಗದಲ್ಲಿ ನಿಲ್ಬೇಕಾಗುತ್ತೆ ನಾವು ಕಾಯಿಗಳು ಹುಡ್ಕೊಂಡು. ಅದಕ್ಕೋಸ್ಕರ ನಾಳೆ ಕಾಯಿ ಕಟಾವು ಮಾಡ್ತೀವಿ ಅಂದರೆ, ಕಾಯಿ ಕೊಯ್ತೀವಿ ಅಂದಾಗ ಇವತ್ತು ಸಂಜೆನೆ ಬಂದು ಕಾಯಿನ ಈ ರೀತಿಯಾಗಿ ಇಳಿಸ್ಕೊಬಿಡ್ತೀವಿ. ಈ ರೀತಿಯಾಗಿ ಇಳಿಸ್ಕೊಂಬಿಟ್ರೆ ನಮಗೆ ಈಸಿ, ಆರಾಮಾಗಿ ಬೆಳಗ್ಗೆ ಬರ್ಬೋದು. ಬಿಲ್ಲೆಡ್ ಎತ್ಕೊಂಡು ಬೇಸನ್ ಎತ್ಕೊಂಡು ಸರ್ರ ಸರ್ರ ಅಂತ ಕೊಯ್ಕೊಂಡು ಕೊಯ್ಕೊಂಡು ಓಡ್ತಾ ಇರ್ಬೋದು. ಯಾವುದೇ ರೀತಿಯಾಗಿ ನಮಗೆ ಟೆನ್ಷನ್ ಇರೋದಿಲ್ಲ. ಅದಕ್ಕೋಸ್ಕರ ನಾಳೆ ಕಾಯಿ ಕೊಯ್ತೀವಿ ಅಂತ ಹೇಳಿದ್ರೆ ಇವತ್ತು ಒಂದ್ಸರಿ ಓಡಾಡ್ಕೊಬಿಡ್ತೀವಿ. ಮೇಲೆ ಮಲ್ಕೊಂಡಿರೋ ಒಂದು ಕಾಯಿಗಳನ್ನೆಲ್ಲ ಕೆಳಗಡೆ ಇಳಿಸ್ಕೊತೀವಿ. ಈ ಥರ ಒಂದು ಕೆಲಸ ನಡೀತೈತೆ. ಓಕೆ, ಇನ್ನು ಸಂಜೆ ಆಗ್ತಾ ಬಂತು. ಸೂರ್ಯ ಕೂಡ ಕಾಣಿಸ್ತಾ ಇಲ್ಲ.
ಇವಾಗ ತಾನೇ ಮುಳುಗವನೆ. ಸುಮಾರು 6 ಗಂಟೆ ಆಯಿತು. ಬೆಳಗ್ಗೆ 6:30ಗೆ ತೋಟಕ್ಕೆ ಬಂದಿದ್ದು, ಇವಾಗ ಸುಮಾರು ಒಂದು 6 ಗಂಟೆ ಆಯಿತು. ಮತ್ತೆ ಮನೆ ಕಡೆ ಹೋಗ್ತಾ ಇದ್ದೀವಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ 12 ಗಂಟೆಗೆಲ್ಲ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟ. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.